ಬಹುಭಾಷಾ ಹಿರಿಯ ನಟಿ ಬಿ ಸರೋಜಾದೇವಿ ನಿಧನ ಹೊಂದಿದ್ದು, ಸರೋಜಾದೇವಿ ಹುಟ್ಟೂರು ದಶಾವರದಲ್ಲಿ ಇವತ್ತು ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗತ್ತೆ. ಚನ್ನಪಟ್ಟಣ ತಾಲೂಕಿನ ದಶಾವರ ಗ್ರಾಮದಲ್ಲಿ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗತ್ತೆ. ದಶಾವರ ಗ್ರಾಮದ ತೋಟದಲ್ಲಿಯೇ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗತ್ತೆ. ಇನ್ನು ಅದಕ್ಕೆ ಅಂತ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಬಿ ಸರೋಜಾದೇವಿ ತೋಟದಲ್ಲಿರುವಂಥ ತಾಯಿ ರುದ್ರಮ್ಮ ಸಮಾಧಿ, ತಾಯಿ ಸಮಾಧಿಯ ಪಕ್ಕದಲ್ಲಿಯೇ ಸರೋಜಾದೇವಿ ಅಂತ್ಯಕ್ರಿಯೆಗೆ ನಿರ್ಧರಿಸಲಾಗಿದೆ. ಸರೋಜಾದೇವಿ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ ಅನೇಕ ನಟ ಮತ್ತು ನಟಿಯರು. ನಟ ವಿಶಾಲ್ ಕೂಡ ಸರೋಜಾದೇವಿಯವರ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ. ಸರೋಜಾದೇವಿಯವರ ಅಂತಿಮ ವಿಧಿವಿಧಾನ ಇವತ್ತು ನೆರವೇರಿಸಲಾಗತ್ತೆ. ಅವರ ಹುಟ್ಟೂರು ದಶಾವರದಲ್ಲಿ ಇವತ್ತು ಅಂತ್ಯಕ್ರಿಯೆಗೆ ಅಂತ ಸಕಲ ಸಿದ್ಧತೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಚನ್ನಪಟ್ಟಣ ತಾಲೂಕಿನ ದಶಾವರ ಗ್ರಾಮದಲ್ಲಿ ಈ ಒಂದು ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗತ್ತೆ. ಅಲ್ಲಿಂದನೇ ಬಂದಂಥ ಪ್ರತಿಭೆ ದೇಶದಾದ್ಯಂತ ಚಿರಪರಿಚಿತ. ನೋಡಿ, ಒಬ್ಬ ಕಲಾವಿದೆಯಾಗಿ ಹೆಸರನ್ನು ಸಂಪಾದಿಸೋದ್ರ ಜೊತೆಗೆ ಆ ಊರಿನ ಹಿರಿಮೆಯನ್ನು ಕೂಡ ಹೆಚ್ಚು ಮಾಡಿದವರು ಸರೋಜಾದೇವಿಯವರು. ಮಡಿವಂತಿಕೆ ಅನ್ನೋದನ್ನು ಕೊನೆಯವರೆಗೂ ಇಟ್ಕೊಂಡು ತಾನು ಹುಟ್ಟಿದ ಊರಿಗೂ ತಾನು ಬೆಳೆದ ಮನೆಗೂ ಯಾವುದೇ ರೀತಿಯಾಗಿಯೂ ಕೂಡ ಕೆಟ್ಟ ಹೆಸರು ಬರಬಾರ್ದು ಅಂತ ಇಡೀ ಜೀವನವನ್ನು ನಡೆಸಿದವರು ಸರೋಜಾದೇವಿ. ಗಣ್ಯಾತಿ ಗಣ್ಯರು, ಹಿರಿಯ ನಟರು ಪ್ರತಿಯೊಬ್ಬರು ಕೂಡ ಅವರ ನಿವಾಸಕ್ಕೆ ಭೇಟಿ ಕೊಡ್ತಾ ಇದ್ದಾರೆ, ಅಂತಿಮ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ನಟ ವಿಶಾಲ್ ಅವರು ಕೂಡ ಸರೋಜಾದೇವಿ.
ಸರ್, ಅದೇ ಹೇಳಿದ್ದಾರೆ, ಈ ಥರ ಪೊಲೀಸ್ ಗೌರವ ಕೊಡ್ತಾರೆ ಅಂತ ಅಲ್ಲಿ. ಸೊ ಅವರು ಹೇಳಿದ್ದಾರೆ, ಸೊ ನೋಡಬೇಕು.
ಸರ್, ಆಮೇಲೆ ವಾಹನದಲ್ಲಿ ಓಪನ್ ಇರುತ್ತಲ್ಲ, ಪಾರದರ್ಶಕವಾದ ಟ್ರಾನ್ಸ್ಪರೆಂಟ್ ಇರುತ್ತಲ್ಲ, ಅಲ್ಲೆಲ್ಲಿ ನಿಲ್ಲಿಸ್ಕೊಂಡು ದರ್ಶನ ಮಾಡಿಸ್ಕೊಂಡು ಹೋಗ್ತೀರಾ?
ಇಲ್ಲ ಮೇಡಮ್, ಅದು ಬೇಗ, ಯಾಕಂದ್ರೆ ನಿನ್ನೆ ತೀರೋಗಿರೋದಲ್ವಾ, ಸೊ ಜಾಸ್ತಿ ಮಾಡೋಕ್ಕೂ ಆಗಲ್ಲ. ಸೊ ಎಷ್ಟು ವೇಗವಾಗಿ ಅಲ್ಲಿ ಹೋಗಿ ಕಾರ್ಯ ಮುಗಿಸ್ಬೇಕು ಅಂತ ಇದ್ದೀವಿ. ಬಟ್ ಅಲ್ಲಿ ರಾಮನಗರ ಚನ್ನಪಟ್ಟಣದಲ್ಲಿ ಒಂದು 10-10 ನಿಮಿಷ ನಿಲ್ಲಿಸ್ತೀವಿ, ನಿಲ್ಲಿಸ್ಬಿಟ್ಟು ಅಲ್ಲಿಂದಾನೇ ಹೋಗ್ತೀವಿ ದಶಪತಿ.
ಅಲ್ಲಿ ಎಷ್ಟು ಗಂಟೆಗೆ ಟೈಮ್?
ಇಲ್ಲಿ 10 ಗಂಟೆಗೆ ಕೊಟ್ಟರೆ ಅಲ್ಲಿ ಒಂದು ಸೇರೋಕ್ಕೆ 1-1:30 ಆಗ್ಬೋದು.
ಅಲ್ಲಿ 1:30 ನಿಲ್ಲಿಸ್ತಾರೆ.
ಮೈಸೂರು ರೋಡ್, ಹಾಂ, ನೈಸ್ ರೋಡ್ ತೊಗೊಂಡು ಹಂಗೆ
ಅಲ್ಲಿ ಏನಾರು ಅಂತಿಮ ವಿಧಿವಿಧಾನ ಮನೆ ಮನೆ
ಅಲ್ಲಿ ಮಾಡ್ತೀವಿ, ವ್ಯವಸ್ಥೆ ಮಾಡಿದ್ದೀವಿ ಮನೆ. ಹಾಂ, ಮನೇನೂ ಇದೆ ನಮ್ಮ ಅದು ಫ್ಯಾಮಿಲಿ ಮನೆ ಅಲ್ಲಿರೋದು, ಆನ್ಸೆಸ್ಟ್ರಲ್. Thank you.
Sir, ನೀವೇನ ಕಾರ್ಯ ಮಾಡ್ತಾ ಇರೋದು ಸರ್?
Sir, தமிழ்ல
தமிழில் சொல்லிட்டு அது சார்.
ಗೌತಮ್ ಸರ್, ನಿಮ್ಮಿಂದ ಕಾರ್ಯ ನೀವೇ?
ತಾವೇ ಕಾರ್ಯ ಮಾಡಿ.
ಹಾಂ, ನಾವೇ.
ಕಮಲ್ ಅವ್ರು ಏನು ಬರ್ತಾರೆ ಸರ್?
ಯಾರು ಗೊತ್ತಿಲ್ಲ.
ಕಮಲ್ ಸರ್. ಇಲ್ಲ, தமிழ் ಪಾಲಿಮರ್ ನ್ಯೂಸ್ தமிழ்ல எல்லாமே தெரியல.
ಸೊ நீங்கள் செப்பரேட்டாக வாங்க உள்ள.
ಸರಿ, ಓಕೆ, ರೈಟ್.
ನೋಡಿ, ಅಂತಿಮ ವಿಧಿವಿಧಾನಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಅವರ ಹುಟ್ಟೂರಿಗೆ ಮೃತದೇಹವನ್ನು ಬಹಳ ಗೌರವಯುತವಾಗಿ ತೆಗೆದುಕೊಂಡು ಹೋಗಲಾಗತ್ತೆ. ಯಾಕಂದರೆ ನಾನು ಆಗಲೇ ಹೇಳ್ತಾ ಇದ್ದೆ, ಹುಟ್ಟೂರು ಅಂತ ಅಂದಾಗ ಒಂದು ಸಾಧನೆ ಮಾಡಿದವರು, ನಮ್ಮ ಊರಿನ ಹೆಸರನ್ನು ಕೂಡ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಿದ್ದವರು ಅನ್ನುವಂಥ ಅಪಾರವಾದಂಥ ಗೌರವ ಇರುತ್ತೆ, ಅವರ ಬಗ್ಗೆ ಹೆಮ್ಮೆ ಇರುತ್ತೆ. ಹಾಗಾಗಿ ಅಲ್ಲಿ ಏನು ವ್ಯವಸ್ಥೆ ಮಾಡಿರ್ತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಅವರು ಅವರ ಕುಟುಂಬಸ್ಥರು, ಅವರ ಪುತ್ರ ಎಲ್ಲ ಹೇಳ್ತಾ ಇದ್ರು, ಜಾಸ್ತಿ ಹೊತ್ತು ಎಲ್ಲ ಇಟ್ಕೊಳ್ಳೋದಕ್ಕಾಗಲ್ಲ, ಯಾಕಂದರೆ ನಿನ್ನೆನೇ ಆಗಿರುವಂಥದ್ದು. ಸೊ ಹೀಗಿರಬೇಕಾದ್ರೆ ಬಹಳ ಬೇಗನೆ ಕಾರ್ಯಗಳನ್ನು ಮುಗಿಸ್ಬೇಕಾಗತ್ತೆ ಅಂತ ನಟ ಶ್ರೀನಾಥ್ ಅವರು ಕೂಡ ದರ್ಶನ ಪಡ್ಕೊಳ್ತಾ ಇದ್ದಾರೆ. ಎಲ್ಲ ಇವರ ನಟನೆಯನ್ನು ನೋಡಿದವರು, ಹತ್ತಿರದಿಂದ ಇವರ ವ್ಯಕ್ತಿತ್ವವನ್ನು ಗಮನಿಸಿದವರು, ಎಲ್ಲರನ್ನ ಬಹಳ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರಂತೆ, ಮನೆ ಕರೀತಾ ಇದ್ರಂತೆ. ಹಿರಿಯ ಕಿರಿಯ ಅನ್ನೋ ಭೇದ ಭಾವ ಇಲ್ಲದೇನೆ ಎಲ್ಲರಿಗೂ ಗೌರವ ಕೊಟ್ಟು ನಡೆಸ್ಕೊಳ್ತಾ ಇದ್ರು. ಆ ಕಾರಣಕ್ಕೇನೆ ಸರೋಜಾದೇವಿಯವರು ಅಂದರೆ ಎಲ್ರಿಗೂ ಇಷ್ಟ.
ಓಕೆನಾ? ನಾನು ಇಂಡಸ್ಟ್ರಿ ಬಂದು 50 ವರ್ಷ ಆಯಿತು. 50 ವರ್ಷದಿಂದನೂ ಬಿ ಸರೋಜಾದೇವಿ ನಮ್ಗೆ ಚೆನ್ನಾಗಿ ಪರಿಚಯ ಇದ್ದಾರೆ. ಯಾಕಂದರೆ ಅವ್ರದ್ದು ಒಂದು ಭಾರತೀಯ ಹೋಟ್ಲು ಅಂತ DVG ರೋಡಲ್ಲಿ, ಆ ಹೋಟ್ಲ್ ನಾನು ಒಂದು ಸುಮಾರು ಒಂದು 10 ವರ್ಷ ಹೋಟ್ಲಲ್ಲೇ ಇದ್ದೆ ನಾನು. ಆವಾಗಿಂದ ಪರಿಚಯ. ಹಾಗಾಗಿ ಆವಾಗ ಆವಾಗ ನಮ್ಮ ಸಂಘದ ವೈಸ್ ಪ್ರೆಸಿಡೆಂಟ್ ಬೇರೆ ಆಗಿದ್ದರು. ಅವರನ್ನು ಭೇಟಿ ಮಾಡೋಕ್ಕೆ ಬರ್ತಾಯಿದ್ದು, ಹೋಗ್ತಾಯಿದ್ದು. ಇವತ್ತು ದಿವಸ ನಾವು ಹಿರಿಯ ಜೀವನ ಕಳ್ಕೊಂಡಿದ್ದೀವಿ. ಅವ್ರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ, ಅವ್ರ ಕುಟುಂಬದವ್ರಿಗೆ ಅವ್ರನ್ನ ಕಳ್ಕೊಂಡಿರೋ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ. ನಮಸ್ಕಾರ.
ಕನ್ನಡ ಚಿತ್ರ.